Welcome to Chethana Mokshith YouTube channel. ಇವತ್ತು ನಾನು ಬೂದು ಕುಂಬಳಕಾಯಿ ಹಲ್ವ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ತುರಿದಿರೋ ಬೂದು ಕುಂಬಳಕಾಯಿ, ಸಕ್ಕರೆ, ತುಪ್ಪ, ಗೋಡಂಬಿ, ಏಲಕ್ಕಿ. ಬನ್ನಿ ಈಗ ಬೂದು ಕುಂಬಳಕಾಯಿ ಹಲ್ವ ಹೇಗೆ ಮಾಡೋದು ನೋಡೋಣ. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ತುಪ್ಪ ನೀವು ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಗೋಡಂಬಿನ ತುಪ್ಪದಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಹುರಿದು ಗೋಡಂಬಿನ ಪಕ್ಕಕ್ಕೆ ತೆಗೆದಿಕ್ಕೊಳ್ಳೋಣ. ನೆಕ್ಸ್ಟು ಗೋಡಂಬಿನ ತೆಗೆದು ಪಕ್ಕಕ್ಕೆ ಇಟ್ಕೊಂಡ್ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೂದು ಕುಂಬಳಕಾಯಿನ ತುರಿದಿಕ್ಕೊಂಡಿರ್ತೀವಲ್ಲ ಅದನ್ನು ಹುರ್ಕೊಬೇಕು. ಚೆನ್ನಾಗಿ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈಗ ಒಂದು ಹಾಫ್ ಆನ್ ಅವರ್ ಹುರಿದ್ಮೇಲೆ ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿದೆ. ಈಗ ಸ್ವಲ್ಪ ಸಕ್ಕರೆನ ಬೆರೆಸ್ಕೊಬೇಕು. ಮೊದಲೇ ಬೆರೆಸ್ಕೊಬಾರ್ದು, ಯಾಕೆ ಅಂದರೆ ಬೂದು ಕುಂಬಳಕಾಯಿ ಹುರಿವಾಗ ತಳ ಹತ್ಬಿಡುತ್ತೆ. ನೋಡಿ, ಸಕ್ಕರೆ ಹಾಕ್ತಿದ್ದಂಗೆ ಹೇಗೆ ನೀರು ಬಿಟ್ಕೊತಿದೆ. ಇವಾಗ ಈ ನೀರಿನ ಅಂಶ ಫುಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ನೆಕ್ಸ್ಟ್ ಈಗ ಏಲಕ್ಕಿ ಪುಡಿನ ಮತ್ತು ಸ್ವಲ್ಪ ತುಪ್ಪವನ್ನು ಬೆರೆಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರಿದ್ಮೇಲೆ ನೋಡಿ, ಈಗ ಬೂದು ಕುಂಬಳಕಾಯಿ ಹಲ್ವಾ ರೆಡಿಯಾಗಿದೆ. ಕೊನೆಯದಾಗಿ ಗೋಡಂಬಿ ಬೆರೆಸಿದ್ರೆ ಆಯಿತು ಬೂದು ಕುಂಬಳಕಾಯಿ ಹಲ್ವಾ. ನೋಡಿ, ಈಗ ಫೈನಲಾಗಿ ಆಗಿದೆ ಬೂದು ಕುಂಬಳಕಾಯಿ ಹಲ್ವಾ. ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. Thank you.